ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನಗಳ ಸಮಸ್ಯೆ ಏನು ಅಂತಂದರೆ, ನಾವು ದುಡ್ಡು ಕೊಟ್ವಿ, ಮನೆ ಆ ಓನರು ಹೆಸರಲ್ಲೇ ಇಲ್ಲ, ಆ ಓನರ್ ಇನ್ಯಾರಿಗೋ ಮಾರ್ಬಿಟ್ಟಿದ್ದಾರೆ, 10 ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ಟಿದ್ದೀವಿ, ಅಗ್ರಿಮೆಂಟ್ ಹಾಕ್ಕೊಡ್ತೀವಿ ಅಂತ ಹೇಳಿ ಅಗ್ರಿಮೆಂಟ್ ಹಾಕ್ಕೊಟ್ಟಿದ್ದಾರೆ, ಆಮೇಲೆ ಹೋಗಿ ನೋಡಿದ್ರೆ ಬೇರೆ ಯಾರಿಗೋ ಮಾಡಿಬಿಟ್ಟಿದ್ದಾರೆ, ಈ ಕಡೆ ಮನೇನೂ ಇಲ್ಲ, ಆ ಕಡೆ ದುಡ್ಡು ಇಲ್ಲ, ಈ ರೀತಿ ಆಗ್ತಾಯಿದೆ. ಇನ್ನು ಜಮೀನಿನಲ್ಲಿ ಅಕ್ಕಪಕ್ಕದವರು ವ್ಯಾಜ್ಯವನ್ನು ಹಾಕಿದರೆ, ಕೋರ್ಟ್ ಕಚೇರಿ ಅಲಿತಾ ಇದ್ದೀವಿ, ಅಲ್ದು ಅಲ್ದು ಸುಸ್ತಾಗ್ಬಿಟ್ಟಿದ್ದೀವಿ ಅಂತ ಕೆಲವರು. ಇನ್ನು ಕೆಲವರಿಗೆ ಮನೆ ಕಟ್ಟಬೇಕು ಅಂತ ಅನ್ಕೋತಾ ಇದ್ದೀವಿ, ಏನು ಮಾಡಿದ್ರು ಕೂಡ ಆ ಜಾಗಕ್ಕೆ ಹೋದರೆ ಸಾಕು ನಮಗೆ ಕೆಲಸ ಆಗ್ತಾ ಇಲ್ಲ, ಮನೆ ಕಟ್ಟಕ್ಕೆ ಪಾಯ ಪೂಜೆ ಮಾಡೋಣ ಅಂದ್ಕೊಂಡ್ರೆ ಏನಾದ್ರು ಒಂದು ಅಡ್ಡಿ ಬರ್ತಾ ಇದೆ. ಈ ರೀತಿ ಸಾಕಷ್ಟು ಜನ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಬಂದಿದ್ದೀರಿ. ಇಂತಹ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕಾಗಿಯೇ ನಮ್ಮ ದತ್ತಪೀಠ ಇರೋದು. ಕೋರ್ಟು ಕಚೇರಿ ವ್ಯಾಜ್ಯಗಳು ಹೋಗ್ತಾ ಇರೋರಿಗೆ ಒಂದು ಸಣ್ಣ ಸಲಹೆ. ಮುಂಚೆ ಹೇಳಿದ್ದೆ, ಕೆಂಪು ಬಟ್ಟೆಯಲ್ಲಿ 10 ಅಥವಾ 11 ಖರ್ಜೂರವನ್ನು ಇಟ್ಕೊಂಡು ಹೋಗಿ ಅಂತ ಹೇಳಿದ್ದೆ. ಹಾಗೆ ಕೋರ್ಟಲ್ಲಿ ನ್ಯಾಯಯುತವಾಗಿದ್ದರೆ, ನಿಮ್ಮ ಕಡೆ ನ್ಯಾಯ ಇದ್ದರೆ ಮಾತ್ರ, ಅನ್ಯಾಯಕ್ಕೆ ಇದು ಪರಿಹಾರ ಅಲ್ಲ ಹೇಳ್ತಾ ಇದ್ದೀನಿ. ಕೋರ್ಟ್ಗೆ ಹೋಗಿ ಅಲ್ದು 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 ಬರೀ ಹಿಯರಿಂಗ್ ಹೋಗಿ ಹೋಗಿ ಏನು ಇದೇ ಆಗ್ತಾ ಇಲ್ಲ ಅಂತಂದರೆ ನೀವು ಧರ್ಮದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಧರ್ಮದೇವತೆ ಧರ್ಮ ವಿಜಯ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಕೋರ್ಟಿನ ಆವರಣದ ಬಳಿಯಲ್ಲಿಯೇ, ಅಂದರೆ ಕೋರ್ಟ್ ಗೇಟ್ ಹತ್ರ ಹೋಗ್ತೀರಾ ಅಥವಾ ಕೋರ್ಟ್ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಜ್ಯೂಸ್ ಅಂಗಡಿ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಬ್ಲ್ಯಾಕ್ ಕಲರ್ದು ಜ್ಯೂಸ್ ತೊಗೊಳ್ಳಿ. ಅದು ಕೋಕಾ ಕೋಲಾ ಇರ್ಬೋದು, ಪೆಪ್ಸಿ ಇರ್ಬೋದು, ಅಥವಾ ಗ್ರೇಪ್ ಜ್ಯೂಸ್ ಇರ್ಬೋದು, ಈ ರೀತಿ ಯಾವುದೋ ಒಂದು ಜ್ಯೂಸ್ ಬಾಟ್ಲು ತೊಗೊಳ್ಳಿ. ಆ ಬಾಟ್ಲನ್ನು ತೊಗೊಂಡು ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಬಾಟ್ಲು ಜ್ಯೂಸ್ ಇರಬೇಕು, ಖಾಲಿ ಬಾಟ್ಲಲ್ಲ. ಜ್ಯೂಸನ್ನ ತೊಗೊಂಡು ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಒಳಗಡೆ ಟಾಯ್ಲೆಟ್ ಇದ್ದೇ ಇರುತ್ತೆ, ಟಾಯ್ಲೆಟ್ಗೆ ಹೋಗ್ಬಿಟ್ಟು ಆ ಜ್ಯೂಸನ್ನೆಲ್ಲ ಬಗ್ಗಿಸ್ಬಿಡಿ. ಬಗ್ಗಿಸ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ನನಗಾಗಿರುವಂತಹ ಈ ಕತ್ತಲೆ ವಾತಾವರಣ ನಿವಾರಣೆ ಆಗಲಿ, ಈ ಒಂದು ಕಪ್ಪು ಛಾಯೆ ಏನು ನನಗೆ ಅನ್ಯಾಯದ ಒಂದು ಛಾಯೆ ಬಂದಿದೆ ಅದು ನಿವಾರಣೆ ಆಗಲಿ, ನನಗೆ ನ್ಯಾಯ ದೇವತೆ ನ್ಯಾಯವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಅದನ್ನು ಬಗ್ಗಿಸ್ಬಿಟ್ಟು ಮುಚ್ಚಳ ಒಂದು ಕಡೆ, ಬಾಟ್ಲು ಒಂದು ಕಡೆ ದೂರ ದೂರವಾಗಿ ಹಾಕ್ಬಿಟ್ಟು ಬಂದ್ಬಿಡಿ. ಅಲ್ಲಿ ಡಸ್ಟ್ಬಿನ್ ಇರುತ್ತೆ, ಎಲ್ಲೂ ಬಿಸಾಕಕ್ಕೆ ಹೋಗ್ಬೇಡಿ, ಕಸ ಮಾಡೋಕ್ಕೆ ಹೋಗಬೇಡಿ.
ಒಂದು ಡಸ್ಟ್ಬಿನಲ್ಲಿ ಮುಚ್ಚಳ ಹಾಕಿದ್ರೆ ಇನ್ನೊಂದು ಡಸ್ಟ್ಬಿನಲ್ಲಿ ಬಾಟ್ಲು ಹಾಕ್ಬಿಟ್ಟು ಕೋರ್ಟಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂತಂದರೆ, ನನಗೆ ಧರ್ಮ, ನಾನು ಧರ್ಮವಾಗಿದ್ದೀನಿ, ನಾನು ನ್ಯಾಯವಾಗಿದ್ದೀನಿ, ನನಗೆ ಧರ್ಮದೇವತೆ ಜಯ ಕೊಡಲೇಬೇಕು, ಧರ್ಮ ವಿಜಯ ಧರ್ಮ ವಿಜಯ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರಿ. ಇದು ಕೋರ್ಟು ಕಚೇರಿಗೆ ಹೋಗೋರಿಗೆ ಕೊಡುವಂತಹ ಒಂದು ವಿಶೇಷವಾದ ಸೂಚನೆ. ಕೆಂಪು ಬಟ್ಟೆ ಮತ್ತು ಖರ್ಜೂರ, ಈ ಎರಡು, ಈ ಬ್ಲ್ಯಾಕ್ ಜ್ಯೂಸ್ನ ಟಾಯ್ಲೆಟಲ್ಲಿ ಹಾಕೋದು, ಈ ಎರಡು ಕೆಲಸ ಮಾಡಿ ಅತ್ಯಂತ ಶೀಘ್ರವಾಗಿ ಕೋರ್ಟಿನ ತೀರ್ಪು ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಭಗವಂತ ಮಾಡಿಕೊಡ್ತಾನೆ. ಯಾಕಂದರೆ ಧರ್ಮವನ್ನು ಯಾರು ಪ್ರಾರ್ಥನೆ ಮಾಡ್ತೀವಿ, ಧರ್ಮದ ಆಚರಣೆಯಲ್ಲಿ ಯಾರು ಇರ್ತೀವಿ, ಅವರನ್ನು ಧರ್ಮವೇ ರಕ್ಷಣೆ ಮಾಡುತ್ತೆ. ಅದಕ್ಕೆ ಇವೆಲ್ಲ ಸಿಂಪಲ್ ಟಿಪ್ಸ್. ಇನ್ನು ಈ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಕೊಟ್ಟಿರೋ ದುಡ್ಡು ಬರ್ತಾ ಇಲ್ಲ, ಈ ಕಡೆ ಆಸ್ತಿನೂ ಬರ್ತಾ ಇಲ್ಲ ಅನ್ನೋರು ನಮ್ಮ ದತ್ತಪೀಠಕ್ಕೆ 3 ಹಿತ್ತಾಳಿ ಬಟ್ಟಲುಗಳಲ್ಲಿ ಉಪ್ಪು, ಬೆಲ್ಲ, ಮೆಣಸು, ಕಲ್ಲುಪ್ಪು, ಕಾಳು ಮೆಣಸು ಮತ್ತು ಅಚ್ಚು ಬೆಲ್ಲ ಆಗಲಿ ಅಥವಾ ಉಂಡೆ ಬೆಲ್ಲ, 3 ಪಾತ್ರೆಗಳಲ್ಲಿ ಹಿತ್ತಾಳಿ ಅಥವಾ ತಾಮ್ರದ ಪಾತ್ರೆಗಳು, ಬಟ್ಟಲುಗಳು ಸಿಗತ್ತೆ. ಅದರಲ್ಲಿ ತಗೊಂಡು ಮೇಲ್ಗಡೆ ವೀಳ್ಯದೆಲೆ ಅಡಿಕೆ, ನಿಮ್ಮ ಕೈಲಿ ಏನಾಗುತ್ತೋ ಆ ದಕ್ಷಿಣೆ ಮತ್ತು ಹಣ್ಣನ್ನು ತಗೊಂಡು ಬಂದು ದತ್ತನ ಪಾದಗಳಲ್ಲಿ, ಇಲ್ಲಿ ಸುಬ್ರಹ್ಮಣ್ಯೇಶ್ವರ ನಮ್ಮ ಗುರುನಾಥರಿಗೆ ಪ್ರತ್ಯಕ್ಷವಾಗಿ ದರ್ಶನವನ್ನು ಕೊಟ್ಟಿರುವಂತಹ ಸ್ಥಾನ ಇದು. ಅದರಿಂದ ಋಣ, ರೋಗ, ದಾರಿದ್ರ್ಯಗಳನ್ನು ನಿವಾರಣೆ ಮಾಡುವಂತಹ ಅತ್ಯುನ್ನತವಾದ ಶಕ್ತಿಯುತವಾದ ಸ್ಥಾನ ಇದು. ಇಲ್ಲಿ ನೀವು ಬಂದು ಉಪ್ಪು, ಬೆಲ್ಲ, ಮೆಣಸನ್ನು ಇಟ್ಟು 2 ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ರೀತಿಯಾದ ಸಮಸ್ಯೆಗಳು ದೂರವಾಗೋದ್ರಲ್ಲಿ ಸಂದೇಹವೇ ಇಲ್ಲ. ನಾನು ಇಟ್ಟಿದ್ದೀನಿ ಅಂದರೂ ನನಗೆ ಆಗ್ತಾನೆ ಇಲ್ಲ ಅಂತ ಮಾರನೇ ದಿನದಿಂದಲೇ ಯೋಚನೆ ಮಾಡೋದಲ್ಲ, ಕರ್ತವ್ಯ ಮಾಡೋದು, ಪ್ರಾರ್ಥನೆ ಮಾಡೋದು, ನಿತ್ಯ ದತ್ತನ ನಾಮಸ್ಮರಣೆ ಮಾಡೋದ್ರಿಂದ ಈ ಒಂದು ಕೋರ್ಟು ಕಚೇರಿ ವ್ಯಾಜ್ಯಗಳಾಗಲಿ ಅಥವಾ ಮನೆ ವ್ಯಾಪಾರ ಮಾಡಿಕೊಂಡು ಮೋಸ ಹೋಗಿರುವಂಥದ್ದಾಗಲಿ ಅಥವಾ ಮನೆ ಕಟ್ಟಕ್ಕೆ ಆಗ್ತಾ ಇಲ್ಲ ಅನ್ನೋರಾಗಲಿ ಈ ಕೆಲಸವನ್ನು ಮಾಡಿ ನೀವೇ ನೋಡಿ ಆಮೇಲೆ ಎಷ್ಟು ಶೀಘ್ರವಾಗಿ ನಿಮ್ಮ ಕೆಲಸ ಆಗತ್ತೆ ಅನ್ನೋದನ್ನು ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.